Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಶುಕ್ರವಾರ, ಬೆಳಗ್ಗೆ ಮನೇಲಿ ಪೂಜೆ ಆಗಿದೆ. ಆ್ಯಂಡ್ ವೀರು ಮಲ್ಕೊಂಡಿದ್ದಾನೆ. ಚೆನ್ನಾಗಿ ಬಿಸಿನೀರು ಸ್ನಾನ ಮಾಡಿಸ್ದೆ. ಏನು ಸ್ವಾತಿ, ಈ ಬಿಸಿಲಲ್ಲಿ ಬಿಸಿನೀರು ಸ್ನಾನನ ಅಂತ ಕೇಳಬೇಡಿ. ಅವನಿಗೆ ಎಣ್ಣೆ ಹಚ್ಬಿಟ್ಟಿದ್ದೆ ಚೆನ್ನಾಗಿ, ಹರಳೆಣ್ಣೆ. ಸೊ ಹೋಗ್ಬೇಕಂದ್ರೆ ಒಂಚೂರು ಬಿಸಿ ಬಿಸಿ ಉಯ್ಬೇಕು. ಉಯ್ದೆ, ಮಲ್ಕೊಂಡಿದ್ದಾನೆ. ಅಂದರೆ ತುಂಬ ಬಿಸಿಲ್ಲ. ಓಕೆ ಓಕೆ, ಮೈಲ. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ಗೆ ಮಶ್ರೂಮ್ ಬಿರಿಯಾನಿ, ಅದಕ್ಕೆ ಸೌತೆಕಾಯಿ.
ಮಶ್ರೂಮ್ ಬಿರಿಯಾನಿ ಅಲ್ಲ, ಮಶ್ರೂಮ್ ಪಲಾವ್.
ಮಶ್ರೂಮ್ ಪಲಾವ್ ಹೇಗಿದೆ? ಚೆನ್ನಾಗಿದೆಯಾ?
ಹ್ಞೂ, ಸ್ವಲ್ಪ ಖಾರ.
ಖಾರ ಜಾಸ್ತಿ ಆಯಿತಾ?
ಸ್ವಲ್ಪ.
ಮೆಣಸಿನ್ಕಾಯ್ದು ಅದು ಯಾವುದೋ ಒಂದು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಇತ್ತು, ಸ್ವಲ್ಪನೇ ಹಾಕಿದ್ದು, ಬಟ್ ಜಾಸ್ತಿ ಆಗಿಬಿಟ್ಟಿದೆ.
ಬಟ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಆ್ಯಂಡ್ ಸಾರು ಕೂಡ ಮಾಡೋಕೆ ಇಟ್ಬಿಟ್ಟಿದ್ದೀನಿ ಇವತ್ತು, ನುಗ್ಗೆಕಾಯಿ ಸಾರು. ಸ್ವಲ್ಪ ಕೆಲಸ ಇದೆ, ಬರೋದು ಸಂಜೆ ಆಗುತ್ತೆ. ಸೊ ಸುನಿಗೆ ರೈಸ್ ಇದೆ ಕುಕ್ಕರಲ್ಲಿ, ಮಧ್ಯಾಹ್ನಕ್ಕೆ ಅವ್ರಿಗೆ ಸಾರಾಗುತ್ತೆ. ಆ್ಯಂಡ್ ಸಂಜೆ ಬಂದಮೇಲೂ ನನಗೆ ಇದಿರಲ್ಲ, ಓ ಸಾರು ಮಾಡಬೇಕು ಅಂತ. ಹಿಂಗಿದ್ರು ಸಾರು ಇರುತ್ತಲ್ವ, ಸಂಜೆ ಇನ್ನೊಂದು ಸತಿ ಅನ್ನ ಮಾಡಿಕೊಂಡು ತಿನ್ಕೊಬಿಡ್ಬೋದು. ಆ್ಯಂಡ್ ಈಗ ಊಟ ಮಾಡೋದು. ಬೇರು ಕೂಡ ಸ್ವಲ್ಪ ತಿನ್ನೋನೆ, ಎದ್ಮೇಲೆ ಒಂಚೂರು ತಿನ್ನಿಸ್ಬೇಕು ಅವನಿಗೆ. ನುಗ್ಗೆಕಾಯಿ ಸಾರು ಅನ್ನನೇ ಒಂಚೂರು ತಿಳಿ ಸಾರು ಬಿಟ್ಕೊಂಡು ತಿನ್ನಿಸ್ಬಿಡ್ತೀನಿ. ಇವಾಗ ಬ್ಯಾಟಿಂಗ್ ಮಾಡೋದಷ್ಟೇ. ಎಲ್ಲ ಕಂಟಿನ್ಯೂ ಮಾಡ್ತೀನಿ ನೋಡಿ. ಆ್ಯಂಡ್ ಕುಳ್ಳಿ ನೋಡಿ. ಕೋಕೋ, ಚೂಸ್ಟಿಕ್ ಬೇಕಮ್ಮ? ಚೂಸ್ಟಿಕ್ ಬೇಕವ? ಬೇಕಾ? ಬೋವನ್ನು ಬೇಕಾ? ಬೋವನ್ನು ಅನ್ನು ಬೇಕಾ? ಬೇಕಾ? ಇದು ಮಾತ್ರ ಅಂತಾಳೆ. ಲಾಕ್ ಹಾಕಿದ್ಯಾ?
ಹ್ಞೂ, ವೀರು ಹಾಕೊಂಡೆ, ಜಿಗಿತಾ ಇದೆ.
ಅವಳಿಗೆ ಹೇರ್ ಕಟ್ ಅರ್ಧನ?
ಹ್ಞೂ, ತಿನ್ನೋದು.
ಅವಳಿಗೆ ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದೀವಿ, ಸಮ್ಮರ್ ಅಲ್ವಾ, ಸ್ವಲ್ಪ ಶಾರ್ಟೇ ಮಾಡಿಸಿದ್ದೀನಿ. ತಿನ್ಕೊಳೆ. ನೀರು ನೀರು ಕೊಟ್ಬಿಟ್ಟು ಕೂಗಿದ್ರೆ ಮುಗೀತು. ತುಂಬ ಜನ ಕೇಳ್ತಾಯಿದ್ರಿ, ಸ್ವಾತಿ ನಿಮ್ಮ ಅಮ್ಮಂಗೆ ಏನಾಯಿತು, ಯಾಕೆ ವ್ಲಾಗ್ ಹಾಕಿಲ್ಲ ಅಂತ. ನಮ್ಮ ಅಮ್ಮಂಗೆ ಫುಡ್ ಪಾಯ್ಸನ್ ಆಗಿತ್ತು. ನಮ್ಮ ಅಮ್ಮಂಗೆ ಮಾತ್ರ ಅಲ್ಲ, ನಮ್ಮ ಅಪ್ಪಂಗೆ, ಅದಾದಮೇಲೆ ನನಗೆ, ಆ್ಯಂಡ್ ವೀರು ಕೂಡ ಹುಷಾರಿರಲಿಲ್ಲ. ಸೊ ಇಡೀ ಫ್ಯಾಮಿಲಿ ಹೋಲ್ಸೇಲಾಗೆ ಹುಷಾರು ತಪ್ಪಿಟ್ಟಿದ್ವಿ. ಹಾಗಾಗಿ ನಾನು ವ್ಲಾಗ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ ಆ್ಯಂಡ್ ಸ್ವಲ್ಪ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ಬಟ್ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ನಮಗೆ ಹುಷಾರಿಲ್ಲ ಅಂತ. ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಆ್ಯಂಡ್ ತುಂಬ ಸತಿ ವಾಂತಿ ಮತ್ತು ಭೇದಿ ಎಲ್ಲ ಆಗಿದ್ದರಿಂದ ಪಾಪ ತಡ್ಕೊಳಕ್ಕಾಗಲಿಲ್ಲ. ನಾವು ಕೂಡ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ವಿ. ಜಸ್ಟ್ 1.5 ಡೇ ಇದ್ದರು ಅಷ್ಟೇ. ಅವ್ರು ಅಂದ್ಕೊಂಡ್ರು ಬರೀ ರಾತ್ರಿ ಹೋಗಿ ಬೆಳಗ್ಗೆ ಬಂದ್ಬಿಡೋಣ ಅಂತ. ಬಟ್ ಆ ಥರ ಎಲ್ಲ ಹೋಗಿದ್ರೆ ಆಗಲ್ಲ. ಒಂದು ಕೋರ್ಸ್ ಏನಿರುತ್ತೆ ಅದನ್ನ ಫುಲ್ ಎಲ್ಲ ಹುಷಾರು ಮಾಡಿಕೊಂಡೇ ಬರಬೇಕು. ಸೊ ಹಾಗಾಗಿ ಅವರು ಇನ್ನೂ ಒಂದಿನ ಇರಿ ಅಂದರು. ಬಟ್ ನಾವು ಅಮ್ಮಂಗೆ ಅಲ್ಲಿ ಇರೋಕ್ಕಾಗಲಿಲ್ಲ, ಎಲ್ಲ ವಾಪಸ್ ಬಂದುಬಿಡ್ತೀನಿ ಅಂತ ಬಂದುಬಿಟ್ರು. ಇಷ್ಟೇ. ಇವಾಗ ಪರವಾಗಿಲ್ಲ, ಆರಾಮಾಗಿದ್ದಾರೆ. ನಾನು ವ್ಲಾಗಲ್ಲಿ ತೋರಿಸ್ತೀನಿ.
ನೂಸ್ಲಿ ಹೇಳು. ಹಾಂ, ಚಿಕನ್ನು.
ಚಿಕನ್ ತಿಂದಿದ್ದೆ ಎರಡು ಪೀಸ್ ನಾನು.
ಹ್ಞೂ.
ನಾನು ಬೇಡ ಅಂತ ಹೇಳಿದ್ದೆ ಅಪ್ಪನಿಗೆ, ನೀನೇ ಮಾಡು ಮಾಡು ಅಂದಿದ್ದು. ಬಿಸಿಲು ಮಾಡಬೇಡ ಅಂತ ಹೇಳಿದೆ, ನೀನೇ ಮಾಡು ಅಂದೆ.
ನೀನು ತಿನ್ನು ಅಂತ ಹೇಳಿದ್ರ ಮಾಡು ಅಂತ ಹೇಳಿದ್ದು.
ಮಾಡಿದ್ಮೇಲೆ ಆಸೆ ಆಗುತ್ತೆ, ತಿಂದೆ ಒಂಚೂರು.
ಹ್ಞೂ, ಇಲ್ಲಿ ಬಂದಲ್ಲ, ಬಿದ್ದಿದ್ಯಾ?
ನೀರು ಬೇಕು ನನಗೆ, ಕೊಡಲ್ವಾ ಅಮ್ಮ? ಗಂಟ್ಲು ಒಣಗ್ತದೆ.
ಅಮ್ಮ ಗಂಟ್ಲು ಒಣಗಿದ್ರು ಅಷ್ಟೇ, ಇಮ್ಮ ಗಂಟ್ಲು ಒಣಗಿದ್ರು ಅಷ್ಟೇ.
ಕೈ ನೋವು.
ಅಯ್ಯೋ, ಒದ್ದಾಡಿಸ್ತಾ ಐತೆ ಇದೆಲ್ಲಮ್ಮ.
ಆಯ್ತಾ ಇಲ್ಲ. ಹ್ಞೂ.
ಮತ್ತು ಹಿಂಗೆಲ್ಲ ನರಳಕ್ಕೆ ಅಲ್ಲಿಂದ ಬಂದ, ಸುಮ್ಮನೆ ಅಲ್ಲೇ ಏನಾರ ಒಂದು ಎಳ್ನೀರು ಗಿಳ್ನೀರು ಕುಡಿದ್ರೆ ಆಯ್ತಾ ಇರ್ಲಿಲ್ವಾ?
ಹಾಂ, ಕುಡ್ದಿದ್ದೆ, ಮಧ್ಯಾಹ್ನದಿಂದನೂ ಕುಡ್ದೆ. ಅಪ್ಪ, ನೋವು ಆಗಲ್ಲ, ನೋವು.
ಮನ್ಕೋ, ಆಯಿತು.
ಆಗಲ್ಲ.
ಫ್ಯಾನ್ ಹಾಕಕ್ಕೆ
ಬೇಡ ಬೇಡ, ಚಳಿ ಇದೆ ನನಗೆ. ನೋಡು, ಬತ್ತಾನ?
ಅಲ್ಲಿ ಬತ್ತೈತೆ, ನೀನು ಆರಾಮ್ಸಾಗಿ ಮನ್ಕೋ. ಇನ್ನೂ ಟೋಟಲ್ 8 9 ಬಾಟ್ಲ್ ಐತೆ.
ಏನು?
ಡ್ರಿಪ್ಸು.
ಏನಕ್ಕೆ ಅಷ್ಟೊಂದು ಸುಹಾಸ್?
ನಾಳೆ ಸಾಯಂಕಾಲದವರೆಗೂ ಐತೆ.
ಹ್ಞೂ, ಗೊಳಗೊಟ್ಟೆ ಇರ್ತೀನಿ ನಾಳೆ ಸಾಯಂಕಾಲದವರೆಗೂ. ಬೆಳಗ್ಗೆ ಹೋಯ್ತೀನಿ ಮನೆಗೆ.
ಇಲ್ಲಿ ಇನ್ನೇಂತ ಕೊಟ್ಟಿರೋದು ಇಲ್ಲಿ ನೋಡು ಡ್ರಿಪ್ಸು.
ನಾಳೆ ಸಾಯಂಕಾಲ ಗಂಟ.
ಹಾಂ, ಎಷ್ಟು ಬಾಟ್ಲು ಬರ್ಸ್ಕೊಂಡಿರೋದು ಇಲ್ಲಿ, ಎಷ್ಟು ಸೂಜಿ, ಎಷ್ಟು ಇದು ಮೆಡಿಷನ್ ತಂದಿರೋದು.
ಇಲ್ಲೇ ಇರೋದಾ? ನೀನೇ ಕಷ್ಟ ಕೊಡಿಸ್ದೆ, ಸ್ವಲ್ಪ ಕೊಡಿಸ್ಬೇಕಾಯ್ತು.
ಅವ್ರು ಅಲ್ಲಿ ಹೇಳಿರೋಷ್ಟು ನಾನು ತರಬೇಕು, ಇನ್ನೇನು ಮಾಡಲಿ? ಹಾಂ.
ಇಲ್ಲಿ ಕೊಡ್ಲಾ?
ಅಲ್ಲಿ ಇಕ್ಕೊಂಡ್ರೆ ಬರಲ್ಲ.
ಈಗ?
ಸ್ಟಾಪ್ ಆಯಿತು.
ಆ?
ಇಕ್ಕೋ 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 ಇಕ್ಕೋ, ಪರವಾಗಿಲ್ಲ.
ಈಗ?
ಹಾಂ, ಕರೆಕ್ಟ್ ಆಯಿತು.
ಕೈ ನೋವು ಆಗಲ್ಲ, ಇಲ್ಲಿಕ್ತೀನಿ.
ಇಕ್ಕು ಇಕ್ಕು.
ಹಿಂಗೆ?
ಸ್ಟಾಪು.
ಈಗ?
ಸ್ಟಾಪು.
ಈಗ?
ಬತ್ತೈತೆ. ಅಯ್ಯೋ, ಅದು ಇವಾಗ ಬತ್ತೈತೆ, ನಾನೇನು ಮಾಡಲಿ?
ಹಿಂಗೆ ಹೇಳ್ಕೋಬೇಕಾ?
ಹಾಂ.
ಈ ಭುಜ ನೋವು.
ಅಯ್ಯೋ, ನೀನು ಆ ಕಡೆ ಮನ್ಕೋ ಅಷ್ಟೇ.
ಆಗಲ್ಲ. ಅಮ್ಮ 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 ಅಮ್ಮ.
ಸಾಕು ಬಿಡು.
ಈಗ?
ಬತ್ತೈತೆ.
ಹಾಂ, ಸಾಕು.
ಆರಾಮ್ಸಾಗಿ ಬತ್ತೈತಿ.
ಹ್ಞೂ, ಹೇಳು. ಕಿತ್ತೋದು ಒಂಚೂರು ಜರ್ಕಿಸು ಟೈಟ್ ಅನ್ನಿಸ್ತದೆ.
ಅಯ್ಯೋ, ಕರೆಕ್ಟಾಗಿ.
ಹ್ಞೂ, ಅವಾಗಿಂದನೂ ನನ್ನ ಮೂಳೆ ನೋವು. ಆ ಕೊರೋನಾ ಬಂದ್ಮೇಲೆ ಹಿಂಗೆ ಆಗಿರೋದು. ಮೂಳೆ ನೋವು, ಈ ಭುಜ ನೋವು, ಇದು ನೋವು.
ಏನು ಏನು ನೋವಿಲ್ಲ ಅಂತ್ಯಾ?
ಇರು.
ಆ?
ಕೊರೋನಾ ಬಂದ್ಮೇಲೆ ಎಲ್ರಿಗೂ ನೋವೇ.
ರೂಮ್ ಲೈಟ್ ಆಫ್ ಮಾಡಪ್ಪ, ವೀರು ಮಲ್ಕೊಂಡು.
ಕೆಲಸ ಇಲ್ಲ ಸರಿಯಾಗಿ, ವ್ಯವಸ್ಥೆ ಇಲ್ಲ.
ಹ್ಞೂ, ಲಾಸ್ಟ್ ಪವರ್.
ಸಾಕು ನೋವು.
ಮಗು ಎದ್ಬಿಡ್ತಾ?
ಹಾಗೆ ನಾ ಮೂರು ಸತಿ ಎದ್ದವನು ಬಾಬಾ.
ಮೂರು ಸತಿ ಎದ್ದ ಮನೆ ಕೊಂಡೆ ಎದ್ದೊಳ್ತಾರೆ.
ಪ್ಲೀಸ್, ಸೊಂಟ ಹೊಡ್ತಾ ನಂಗೆ ನೋಯ್ತಾ ಇದೆ. ರೋಡೆಲ್ಲ ಕಿತ್ತೋಗೈತೆ, ಹೋಗಕ್ಕಾಗಲ್ಲ ಬರೋಕ್ಕಾಗಲ್ಲ.
ಮೂವ್ ಇದೆಯಾ? ಮೂನರ ಸ್ವಲ್ಪ ಸ್ಪ್ರೇ ಮಾಡೋಣ.
ಅದು BBMP ಅವ್ರು ಅದೇನು
ಮೂನು
ಸೊಂಟ ಕಣ.
ಮಾಡ್ತಾರೆ ಅಂತ ಗೊತ್ತಿಲ್ಲ.
ಇದೆ, ಎಲ್ಲ ಇದೆ. ನಮ್ಮ ಮನೇಲಿ ಇಲ್ಲ ಅಂದ್ರೆ ಹೆಂಗೆ?
ಒಂಚೂರು ಕೊಡಿ ಸೊಂಟಕ್ಕಾರ ನಾನು ಮೆಸೇಜ್ ಮಾಡಿ, ಸೊಂಟ ನೋವು ಅಂತ.
ಸಾಕು ಬಿಡು, ವಾಸಿ ಆಯ್ತದೆ. ಹೊಂಟೋಯ್ತದೆ ಬಿಡು. ಅಯ್ಯಯ್ಯೋ, ಪ್ಲೀಸ್.
ಅಯ್ಯೋ, ಒಂದ್ ನಿಂದೊಳ್ಳೆ ನಿಧಾನದಲ್ಲಿ.
ಆಗಲ್ಲ, ನೋವು.
ಪಾಪ ಕಾಲ್ ಬಿಟ್ಟು ಮಾಡ್ತಾ ಇದ್ರೆ.
ನೋವು ಆಯ್ತಲ್ಲ.
ಅದು ಮೀನ್ ಕಂಡ ಇರುತ್ತಲ್ಲ, ನರ ಇದೆ ಇಲ್ದಿದ್ರು ಒಂದೊಂದ್ಸಲ ಲೂಸ್ ಮೋಷನ್ ವಾಮಿಟ್ ಆಗುತ್ತೆ.
ಹಾ. ಹೌದಾ?
ಪಾ, ನೀರು ಥರ ಕಕ್ತಾ ಇರೋದು.
ಆಯುರ್ವೇದಿಕ್ ಮೆಡಿಸಿನ್
ನೋವು ನನಗೆ ತಲೆ ಸುತ್ತಬಿಡ್ತು.
ಈಗೆಲ್ಲ ಬೆಳಗ್ಗೆ
ಹ್ಞೂ, ಈಗ ಹೆಂಗಂತೀಯ?
ಅಯ್ಯೋ.
ಅವಾಗ್ಲೇ ನೋಡ್ಬೇಕಾಗಿತ್ತು ಮಧ್ಯಾಹ್ನ.
ಮಧ್ಯಾಹ್ನದಿಂದನೂ ಅದೇ ಕತೆ.
ನಾನು ಬಂದಾಗಿಂದ ನಂಗೆ ನೋಡಿ ತಲೆಗೆಟ್ಟೋಯ್ತು. ಬಗ್ಗ ಅದೇ ಹೇಳಿಲ್ಲ.
ಅಲ್ಲಿ ಇದ್ದಿದ್ದೆ ಎತ್ಕೋ ಶಾಂಪು.
ಬೆಳಗ್ಗೆ 6:30. ವೀರು ಎದ್ಬಿಟ್ಟಿದ್ದಾನೆ. ಜ್ವರ ಮೈ ಸುಡ್ತಾ ಇದೆ. ಹಾಸ್ಪಿಟ್ಲಿಗೆ ಎಲ್ಲರೂ ಕರ್ಕೊಂಡು ಹೋಗ್ಬೇಕು. ಬೇದಿ ಬೇರೆ, ಬಿಸಿ, ಫುಲ್ಲು ಬಿಸಿ ಬಿಸಿ. ಏನು ಬೇಕು? ಏನು ಬೇಕು? ಹ್ಞೂ, ಜಿಯನ್ನ ಕೊಟ್ಟೆ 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 ಕೊಟ್ಟೆ. ಹ್ಞೂ, ಕೊಟ್ಟೆ. ಒಂದು ನಿಮಿಷ. ಹ್ಞೂ. ಫ್ಯಾನ್ ನೋಡು, ಫ್ಯಾನ್ ನೋಡು ಮೇಲೆ. ಫುಲ್ ಬಿಸಿ ಬಿಸಿ. ಅವ್ನು ನನ್ನ ಮೇಲೆ ಬೀಳ್ತಾಯಿದ್ರೆ ಬಿಸಿ ಬಿಸಿ ಆಗ್ತಾಯಿದೆ. ಏನಾಯ್ತು ಮಗನೇ? ಆಯ್ತವ? ಇವನು ಇಲ್ಲಿಂಗೆ, ನಮ್ಮಮ್ಮ ಅಲ್ಲೇ ಅಡ್ಮಿಂಟ್ ಹಾಕವ್ರೆ. ಅಲ್ಲೇ ಅವ್ರೆ. ವೀರು, ವೀರು.
ನಡಿ, ಆಚೆ ಹೋಗೋಣ. ಹೋಗೋಣ. ಪಾಪ ಇಲ್ಲಿ, ಅಪ್ಪ ಇಲ್ಲಿ. ಕರಿಯಪ್ಪ, ಕರಿಯಪ್ಪ. ಆಗ್ತಾ ಇಲ್ಲ ಅವನಿಗೆ, ಸುಸ್ತು. ಪಾಪ ಎಲ್ಲಿ ಕರಿ ವೀರು. ಅಪ್ಪ ಎಲ್ಲಿ? ಹ್ಞೂ, ಸಾಕು. ಹ್ಞೂ, ಬೇಡವಾ? ಕುಡಿ, ಹೋಗ್ಲಿ. ಹ್ಞೂ, ಹಾಕು. ಹ್ಞೂ. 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 ಆ್ಯಂಡ್ ವೀರು ಕೂಡ ಅಷ್ಟೇ, ಅವನು ಈಗ ಆಲ್ರೆಡಿ ಒಂದು ವರ್ಷದಲ್ಲಿ ಅವನು ಈ ಥರ ಹುಷಾರು ತಪ್ಪಿರೋದು <laughs> ತುಂಬ ಕಮ್ಮಿ. ಅವನಿಗೆ ಭೇದಿಯಾಗಿ ಪಾಪ ಸುಸ್ತಾಗೋಗಿದ್ದ. ಅವನು ಎಲ್ಲಂದ್ರಲ್ಲಿ ಹಂಗೆ ಬಿದ್ದುಬಿಡೋನು, ಮಲ್ಕೊಂಬಿಡೋನು, ನಮಗೆ ನೋಡೋಕ್ಕಾಗ್ತಾಯಿರಲಿಲ್ಲ. ನೆಕ್ಸ್ಟ್ ಡೇ ಡಾಕ್ಟರ್ ಅಪಾಯಿಂಟ್ಮೆಂಟ್ ತೊಗೊಳ್ಳೋಣ ಅಂತ ಕ್ಲೌಡ್ ನೈನ್ಗೆ ಹೋದರೆ ಡಾಕ್ಟ್ರ್ ಇರಲಿಲ್ಲ. 2 ದಿನ ಲೀವ್ ಹಾಕಿದ್ರು ಅವನಿಗೆ ತೋರಿಸ್ತಾ ಇರೋ ಡಾಕ್ಟ್ರು. ಆ್ಯಂಡ್ ನಮಗೆ ರಾಣಿ ಅಕ್ಕ ಅಂದರು, ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ತೋರಿಸ್ತಾ ಇದ್ದಿದ್ದು ಒಬ್ಬರು ಡಾಕ್ಟ್ರ್ ಇದ್ದರು, ಅವ್ರು ಇರ್ತಾರೆ, ಅವ್ರ ಹತ್ರ ತೋರಿಸೋಣ ಅಂದರು. ಸರಿ ಆಯಿತು, ಅಲ್ಲೇ ತೋರಿಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ವಿ. ಅದಕ್ಕೂ ಮುಂಚೆ ದೇವಸ್ಥಾನದಲ್ಲಿ ಒಂದು ಯಂತ್ರ ಕಟ್ಟಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಕೂಡ ಬಂದಿದ್ವಿ. ಯಂತ್ರ ಕಟ್ಟಿಸ್ಕೊಂಡು ವೀರನ್ನ ಕರ್ಕೊಂಡು ಹೋದ್ವಿ. ಮುಖ ನೋಡ್ಬೋದು, ಇಳ್ದೋಗ್ಬಿಟ್ಟಿತ್ತು ಒಂದು. ನನಗೆ ಒಂಥರ ಅನ್ನಿಸ್ತಾಯಿತ್ತು, ಈ ಕಡೆ ಇವನು, ಆ ಕಡೆ ನಮ್ಮಮ್ಮ. ಆ್ಯಂಡ್ ಪಾಪ ನಮ್ಮ ಅಪ್ಪಂಗೂ ಫುಲ್ ಲೂಸ್ ಮೋಷನ್ ಆಗಿಬಿಟ್ಟಿತ್ತು. ಬಟ್ ಅವರು ಬರೀ ಮಾತ್ರೆ ತೊಗೊಂಡೇ ಮ್ಯಾನೇಜ್ ಮಾಡಿದ್ರು. ಆ್ಯಂಡ್ ಅದಾಗಿ ಎಲ್ಲ ಅವ್ರು 3 ಜನ ಆಯಿತು, ನನಗೆ ಮತ್ತೆ ಲೂಸ್ ಮೋಷನ್ನು ವಾಮಿಟ್ ಸ್ಟಾರ್ಟ್ ಆಗೋಯಿತು. ಒಂಥರ ಏನೋ ಆಯಿತು ಅಂತಲೇ ಅರ್ಥ ಆಗಲಿಲ್ಲ, ಯಾಕೆ ಹಿಂಗೆ ಆಯಿತು ಅಂತಲೂ ಗೊತ್ತಾಗಲಿಲ್ಲ. ಮೇ ಬಿ ಫುಡ್ಡಿಂದ, ಇಲ್ಲಾಂದರೆ ಇವಾಗ ತುಂಬ ಹೀಟಿಂದನೂ ಆ ಥರ ಆಗಿರ್ಬೋದು. ಬಟ್ ವೀರು ಪಾಪ ಅವನು ಭೇದಿ ಮಾಡಿ ಮಾಡಿ ಒಂಥರ ಸುಸ್ತಾಗೋಗಿದ್ದ. ಅವ್ನು ನೋಡೇ ಒಂಥರ ಅನ್ನಿಸ್ತಾಯಿತ್ತು. ಯಂತ್ರ ಎಲ್ಲ ಕಟ್ಟಿಸ್ಕೊಂಡು ಡಾಕ್ಟ್ರ್ ಶಾಪ್ಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಾವು ಬಂದ್ವಿ.
ಮುಟ್ಕೋಬಾರ್ದು.
ಸರ್ವತೋಮುಖಂ ನರಸಿಂಹಂ ಭೀಷಣಂ ವಜ್ರಂ ಮೃತ್ಯುಂ ಮೃತ್ಯುಂ ಭವಾನಮಾಮ್ಯಹಂ. ಓಂ ನಮೋ ಭಗವತಿ ಮಹಾಕಾಳಿ ಸರ್ವಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಠ ಪರ್ಯಾಯ ಪರಮಂತ್ರ ಪರಯಂತ್ರ ಪರಮಂಗನ ಜಗನ ಸರ್ವಕರ್ಮಾಣಿ ಸರ್ವಗ್ರಹ ದೋಷನಾಶಿನಿ ಸರ್ವಪಾಪನಾಶಿನಿ. ಓಂ ಹ್ರೀಂ ಹ್ರೀಂ ಹರಿ ಸ್ವಾಹ. ಹಾಗೆ ಕಷ್ಟನಾ ಬಾಯಲ್ಲಿ?
ಇಲ್ಲ ಇಲ್ಲ.
ಬಾಯಲ್ಲಿ ಕಷ್ಟನಾ?
ಇಲ್ಲ ಇಲ್ಲ.
ಅಲ್ಲ ಅಲ್ಲ.
ಯಂತ್ರಗಸ್ತ.
ಬೆಲ್ಲ ಇಲ್ಲ ಇವತ್ತು.
ಆ್ಯಂಡ್ ಈ ಡಾಕ್ಟರ್ ಬಂದ್ಬಿಟ್ಟು ಫಸ್ಟು ನಮ್ಮ ಶ್ರೀನಗರಲ್ಲಿದ್ದರು. ಅಂದರೆ ನಾನು ಚಿಕ್ಕ ವಯಸ್ಸಾಗಿ ಇರುವಾಗಿಂದನೂ, ಅಂದರೆ ನನಗಿಂತ ರಾಣಿ ಅಕ್ಕ ಚಿಕ್ಕ ವಯಸ್ಸು ಇರುವಾಗಿಂದನೂ ಈ ಡಾಕ್ಟ್ರ್ ಹತ್ರನೇ ತೋರಿಸ್ತಾ ಇರೋದು. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅಂತಲೇ ಹೇಳ್ಬೋದು 45 ಇಯರ್ಸಿಂದ. ಸೊ ಅವ್ರ ಹತ್ರನೇ ತೋರಿಸೋಣ ಅಂತ ರಾಣಿ ಅಕ್ಕ ಅಂದರು. ಸರಿ ಆಯಿತು, ಒಂದು ಸತಿ ನೋಡ್ಕೊಂಬರೋಣ, ಕ್ಲೌಡ್ ನೈನೆಲ್ಲ ಬೇರೆ ಡಾಕ್ಟ್ರ್ ಹತ್ರ ತೋರಿಸೋಣ ಅಂತ ಅಂದ್ಕೊಂಡ್ವಿ. ರಾಣಿ ಅಕ್ಕ ಇಲ್ಲೋಗಿ ಬರೋಣ ಅಂದರು. ಸರಿ ಆಯಿತು ಅಂತ ಬಂದ್ವಿ. ಇದು BDA ಕಾಂಪ್ಲೆಕ್ಸಲ್ಲಿ ಇದ್ದಿದ್ದು. ಅಲ್ಲಿ ಏನೋ ಈ ಎಲೆಕ್ಷನ್ದು ರ್ಯಾಲಿ ಥರ ಹೋಗ್ತಾಯಿದ್ರು ತುಂಬ ಜನ. ವೀರು ಅಲ್ಲೇ ನೋಡ್ಕೊಂಡಿದ್ದ. ಆ್ಯಂಡ್ ಇಲ್ಲಿ ತುಂಬ ವೆಯ್ಟಿಂಗ್ ಕೂಡ ಇತ್ತು. ಈ ಡಾಕ್ಟ್ರನ್ನ ನೋಡೋಕ್ಕೆ ಬೆಳಗ್ಗೆ 6 ಗಂಟೆಗೆ ಬಂದು ಕೂತಿರ್ತಾರೆ. ಡಾಕ್ಟ್ರ್ ಡೀಟೇಲ್ಸ್ ಇಲ್ಲಿ ತೋರಿಸ್ತೀನಿ ನೋಡಿ, ಪ್ರಸಾದ್ ಅಂತ. ಇವರು 8 ಓ ಕ್ಲಾಕಿಂದ 12:30ವರೆಗೂ ಇರ್ತಾರೆ. 8 ಓ ಕ್ಲಾಕ್ಗೆ ಅವರು ಬರ್ತಾರೆ, ಬಟ್ ಪೇಷಂಟ್ಸ್ 6 ಗಂಟೆಗೆ ಬಂದು ಕಾಯ್ತಾ ಇರ್ತಾರೆ. ಆ ಥರ ತುಂಬ ಚೆನ್ನಾಗೇ ನೋಡ್ತಾರೆ. ಆ್ಯಂಡ್ ಅವರು ಕೊಡೋ ಮೆಡಿಸನ್ ಎಲ್ಲ ಸಖತ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸರಿ, ಅವನು ನೋಡೋಕ್ಕಾಗ್ತಾಯಿರಲಿಲ್ಲ, ಇಲ್ಲೇ ಕರ್ಕೊಂಡು ಬಂದ್ವಿ ತೋರಿಸೋಣ ಅಂತ. ತುಂಬ ವೆಯ್ಟಿಂಗ್ ಇತ್ತು ಪಾಪ, ಎಷ್ಟೊಂದು ಜನ ಏಜ್ ಆಗಿರೋರೆಲ್ಲ ತುಂಬ ಹೊತ್ತಿಂದ ಬಂದು ಕಾಯ್ತಾಯಿದ್ರು. ಆ್ಯಂಡ್ ವೀರುನು ಕೂಡ ರೋಡಲ್ಲಿ ಎಷ್ಟೊಂದು ಜನ ಓಡಾಡ್ತಾಯಿದ್ರಲ್ಲ, ನೋಡಿಕೊಂಡು ಟೈಮ್ ಪಾಸ್ ಮಾಡ್ದ. ಹೆಂಗಿದ್ಯಮ್ಮ?
ಚೆನ್ನಾಗಿ.
ಹಾಂ.
ಇನ್ನೇ ಬೇದಿ ನಿಂತಿಲ್ಲ.
ಹಾಂ.
ವಾಂತಿ ನಿಂತದೆ.
ಹಾಂ.
ಬೇದಿ ನಿಂತಿಲ್ಲ.
ಇನ್ನೆರಡು ದಿನ ಆದರೆ ನಾನೇ ಅಡ್ಮಿಟ್ ಆಗಂಗೆ ಆಗ್ಬಿಟ್ಟೈತೆ.
ನಿನ್ ಮಗ ಹೆಂಗದ?
ಓ, ಅವನಿಗೂ ವಾಂತಿ ಬೇದಿ, ಬೇದಿ ಜಾಸ್ತಿ.
ಹ್ಞೂ.
ಒಂದು ದಿನಕ್ಕೊಂದು 15 ಪ್ಯಾಡು.
ಮಗಿಗೆ ಅಳ್ತಾನ?
ನೀನು ಜಾಸ್ತಿ ಅಳೋದು ಜಾಸ್ತಿ. ಇನ್ನೇನು ಅವ್ನಿಗೆ ಆಗ್ತಾಯಿಲ್ಲ.
ಅಪ್ಪ ಬಿಸಿಲು ಬೇರೆ.
ಇಷ್ಟು ದಿನ ಅವನು ಅಳಲಿಲ್ಲ, ಒಟ್ಟಿಗೆ ಅಳ್ತಾನೆ, ಒಂದೊಂದು ಅವರ್ ಹತ್ಬಿಡ್ತಾನೆ, ಸಾಕಾಗ್ಬಿಟ್ಟು.
ಅಪ್ಪ ರಾತ್ರಿ ನಾನು ನೋಡಿ ಹತ್ತಿದ್ ನೋಡಿ ಬೇಜಾರಾಯ್ತು.
ರಾತ್ರಿ ಎಲ್ಲ ಇಡೀ ರಾತ್ರಿ ನಿದ್ದೆ ಇಲ್ಲ ನನಗೆ.
ಹಂಗೆ ಅಳ್ತಾ ಇದ್ದ, ಕಣ್ಣಲ್ಲಿ ನೀರು.
ಜೋರಾಗಿ ಅಳ್ತಾನೆ. ನಾನು ಎಷ್ಟು ಚೆನ್ನಾಗಿ ಎಷ್ಟು ಜೋರಾಗಿ ಅಳ್ತಾರಲ್ಲ ಅಂತ. ಆಮೇಲೆ ಅವಾಗ ಅವಾಗ ಆಮೇಲೆ ಪ್ಯಾಂಪರ್ಸು ನೋಡ್ತಾ ಇರು ಸ್ವಲ್ಪ.
ನಿದ್ದೆನೂ ಎದ್ದು ಬಿಡ್ತಾನೆ ಸಡನ್ನಾಗಿ. ನೋಡಿದ್ದೀನಿ, ಅದು ಸ್ವಲ್ಪ ಮಾಡ್ತಾನೆ ಅವನಲ್ಲ, ಅದಲ್ಲೂ ಸ್ವಲ್ಪ ರ್ಯಾಷಸ್ ಆಗ್ಬಿಟ್ಟೈತೆ.
ಸ್ವಲ್ಪ ಗಾಳಿಗೆ ಆಡೋಕ್ ಬಿಡು. ರ್ಯಾಷಸ್ ಆಗಿದೆ, ಕ್ರೀಮ್ ಹಾಕು.
ಸರಿ, ಹುಷಾರು.
ಸ್ವಲ್ಪ ಗಾಳಿಗೆ ಬಿಡು. ಹ್ಞೂ.
ಹ್ಞೂ, ಹುಷಾರು.
ಹಾಂ, ಆಯ್ತಾಯ್ತು, ಮಗಿ ನೋಡ್ಕೊ.
ಏನಂದ್ರಪ್ಪ? ಡಿಸ್ಚಾರ್ಜ್ ಮಾಡ್ತೀನಿ ಅಂದವರ ಇಲ್ಲ ಅಂದ್ರ?
ಡಾಕ್ಟ್ರು ಇವತ್ತು ಒಂದಿನ ನೋಡೋಣ, ನಾಳೆ ಬೇಕಾದ್ರೆ ಡಿಸ್ಚಾರ್ಜ್ ಮಾಡೋಣ ಅಂತ ಹೇಳ್ಬಿಟ್ಟು ತಿರ್ಗಾ ಮೆಡಿಸಿನ್ ಕೊಟ್ಬಿಟ್ಟು ಮೆಡಿಸಿನ್ ಎಲ್ಲ ಆರಾಮಾಗೈತೆ.
ಅಂತಾರೆ. ಎಲ್ಲ ಮೆಡಿಸಿನ್ ಮೆಡಿಸಿನ್ ಬರ್ದು.
ನಿನ್ನೆ ಹೊಟ್ಟೆಲಿ ಇನ್ಸ್ಪೆಕ್ಷನ್ ಆಗಿದೆ ಅಂತಂದರು ಅಷ್ಟೆ.
ಏನಾಗಿರೋದು ಅಂತ ಹೇಳಿರೋದು? ಫುಡ್ ಇನ್ಫೆಕ್ಷನಾ?
ಹ್ಞೂ,
ಇನ್ಸ್ಪೆಕ್ಷನ್ ಅಂದ್ರೆ ಅಷ್ಟೇ, ಫುಡ್ಡು ಗಿಡ್ಡು ಅಂತ ಏನಿಲ್ಲ.
ಫುಡ್ ಇನ್ಸ್ಪೆಕ್ಷನ್ ಆಗಿಲ್ಲ ಹಂಗಂದ್ರಪ್ಪ.
ಹ್ಞೂ, ನೋಡೋಣ, ಇದ್ಬಿಡು ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ.
ಈಗ ನಾನಂದೆ ಸಾಯಂಕಾಲ
ನಿನ್ನೆ ಬ್ಲಡ್ ಚೆಕಪ್ಗೆಲ್ಲ ಕೊಟ್ಟಿದ್ದು, ಅದು ನೋಡಿದರೆ ಒಂದು ಸ್ವಲ್ಪ ಇನ್ಸ್ಪೆಕ್ಷನ್ ಆಗಿದೆ.
ಹಾಂ. ಹಾಂ.
ಆಗಿದೆಯಮ್ಮ.
ಫುಲ್ಲು ಹುಷಾರಾಗಿ ಹೋಗಿ, ತಿರ್ಗಾ ತಿರ್ಗಾ ಬರೋಕ್ಕಾಗಲ್ಲ.
ಹುಷಾರಾಗಿ ಅರ್ಧ ಬರ್ಧಕ್ಕೆ ಹೋಗೋದು ಬೇಡ.
ಹಾಂ.
ಬೇದಿ ಬೇರೆ ನಿಂತಿಲ್ವಲ್ಲ, ಬೇದಿ ನಿಂತಿರ್ ಕಳಿಸ್ಬಿಡೋರು.
ಹ್ಞೂ,
ಬೇದಿ ನಿಂತಿಲ್ವಲ್ಲ, ಇವತ್ತೊಂದಿನ ರೀ, ನಾಳೆ ಹೋಗೋರಿ ಅಂತಂದು.
ಇದ್ಬಿಟ್ಟೆ ಬಾ ಅಷ್ಟೇ, ಇನ್ನೇನು. ಹುಷಾರು ಮಾಡಿಕೊಂಡೇ ಬಾ.
ನೋಡ್ತೀನಿ. ಹ್ಞೂ.
ಬಾಯ್.
ಹ್ಞೂ, ನೀನು ಫಸ್ಟು ಮಗು ನೋಡ್ಕೊ. ನಾನು ಬಿಡು, ನಾನು ಹುಷಾರಿದ್ದೀನಿ ಸೋತಿ, ನಂಗೇನು ತೊಂದರೆ ಇಲ್ಲ.
ಹೋಯ್ತಾ ಇದ್ದೀನಿ. ಹ್ಞೂ.
ಯಾಕೆ?
ನನ್ನ ಚಿಂತೆನಾ?
ನಿನ್ ಚಿಂತೆ ಎಂಥದ್ದು ಇಲ್ಲ.
ನಿನ್ನ ಮಗನ ಚಿಂತೆನಾ?
ಮೊಮ್ಮಗನ ಚಿಂತೆ.
ಮೊಮ್ಮಗನ ಚಿಂತೆನಾ?
ಇಲ್ಲ, ಏನಿಲ್ಲ. ಅವ್ನಿಗೆ ಒಂಚೂರು ಹುಷಾರಿಲ್ಲ ಅನ್ನೋದು ಅಷ್ಟು ಬಿಟ್ರೆ ಏನಿಲ್ಲ. ಅದು ಏನಾಯ್ತು ಅಂತ ನಂಗೆ ನಿಜ ಗೊತ್ತಿಲ್ಲ ಸ್ವಾತಿ.
ಏನಿಲ್ಲ ತಾನೇ?
ಅದೇ ಏನೋ ಹೆಚ್ಚು ಕಮ್ಮಿ ಆಗಿದೆ.
ಫುಡ್ದೇನಾಗಿದೆ ನೋಡು. ಹ್ಞೂ.
ನಾ ಅದೇ ಒಂಚೂರು ಸಿಕ್ಕ ಬಟ್ಟೆ ವಾಂತಿ ಬೇದಿ ಬಿಟ್ರೆ ಏನಿಲ್ಲ. ನಾನೇನಿಲ್ಲ, ಮಗು ನೋಡ್ಕೊ, ನಾನು ಹುಷಾರಾದೆ.
ಓಕೆ.
ಫಸ್ಟು ಮಗು ನೋಡು.
ಹ್ಞೂ, ಬಾಯ್.
ಹ್ಞೂ.
ಗುಮ್ಮ ಮಾಡು ತಾತನ್, ಗುಮ್ಮ ಮಾಡು.
ಇಡ್ಕ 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 ಇಡ್ಕ.
ಹೋಗು ಹೋಗು, ಹೊಸ್ಕೋಗು ಹೊಸ್ಕೋಗು ಹೊಸ್ಕೋಗು, ಗುಮ್ಮ ಮಾಡೋಣ.
ಅವಸ್ಕೊ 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 ಅವಸ್ಕೊ.
ಕಳ್ಳ.
ಇರು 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 ಇರು, ಅವಸ್ಕೊಬಿಡ್ತೀನಿ. ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ ತಾತ? ತಾತ ಎಲ್ಲಿ? ಎಲ್ಲೋಯ್ತು?
ಎಲ್ಲಿತ್ತವ ತಾತ? ಎಲ್ಲಿತ್ತು?
ಹೆಂಗೈತಮ್ಮ?
ಹ್ಞೂ.
ಹೆಂಗೈತೆ?
ಸುಸ್ತಿಲ್ಲ.
ಹಾ.
ಸುಸ್ತಿಲ್ಲ.
ಗುಮ್ಮ ಗುಮ್ಮ.
ಸುಸ್.
ಅವ್ರು ಅಲ್ಲೇ ಇರುವಂದ್ರು, ನಾವಿರ್ಲಿಲ್ಲ, ಬಂದ್ಬಿಟ್ವಿ.
ಏಕೆ?
ಬೆಳಗ್ಗೆ ಸಾಯಂಕಾಲ ಹೋಗ್ಬೇಕು. ಬೆಳಗ್ಗೆ ಸಾಯಂಕಾಲ ಹೋಗಿ ಒಂದೊಂದೇ ಮತ್ತೆ ಗ್ಲೂಕೋಸ್ ಹಾಕ್ಸ್ಕೊಂಡು.
ಡ್ರಿಪ್ಸ್ ಹಾಕ್ಸ್ಕೊಂಡು.
ಅವ್ರೇನೇನೋ ಅಂತಾನೆ, ಎಷ್ಟೊಂದು ದುಡ್ಡೆಲ್ಲ ಕೊಯ್ಕೋತಾರೆ.
ಅಜ್ಜಿ ಹತ್ರಕ್ಕೆ ನೋಡಿ.
ಅಲ್ಲಿರೋದಕ್ಕೆ ದುಡ್ಡು ಕೊಡ್ಬಾರ್ದಾ? ಏನು ಅದು ಫ್ರೀಯಾ ಅದು? ನಿಂಗೆ ಎಷ್ಟು ದಿನ ಬೇಕಲ್ಲ ಹೋಗಿ ದುಡ್ಡು ಬರೋಕ್ಕೆ?
ಅದಕ್ಕೆ ಇನ್ನ ಅದು ಇನ್ನೂ ತೆಗ್ದಿಲ್ಲ, ಕೈಲಿ ಹಂಗೆ ಇದೆ.
ಅಮ್ಮ ಇಲ್ಲ, ಅಮ್ಮ. ಅಮ್ಮನ ಹತ್ರ ಹೋಗು, ಅಮ್ಮನ ಹತ್ರ ಹೋಗು.
ಹೊಡ್ಕೋತಾನೆ ಅದನ್ನ. ಈ ಕಡೆ ಬಾ.
ಗುಮ್ಮ.
ಯಪ್ಪ, ಬಾವ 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 ಬಾವ.
ವೀರು, ಒಂದೊಂದೂವರೆ ಮಾಡು ಬಂಗ್ನೆ. ಹೆಂಗ್ ಮಾಡೋದು ಒಂದೊಂದೂವರೆ?
ಬಾಯ್ಲಿ.
ವೀರು, ಇಲ್ಲಿ ನಿನ್ ಬೊಮ್ಮೆಗೆ. ಇಲ್ಲಿ ನೋಡಿ.
ವೀರು, ತಾತ ಇಲ್ಲಿ? ಗುಮ್ಮ ಮಾಡು. ತಾತ ಇಲ್ಲಿ? ಹುಡ್ಕೋ ಬಾ ಹೋಗು. ತಾತ ಇಲ್ಲಿ?
ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ.
ಎಲ್ಲ ತಾತ, ತಾತ ಇಲ್ಲ ಇಲ್ಲಿ.
ತಾತ ಇಲ್ಲಿ? ಗುಮ್ಮ ಮಾಡು.
ತಾತ ಇಲ್ಲ. ತಾತ ಇಲ್ಲವಾ? ತಾತ ಇಲ್ಲವಾ?
ತಾತ ಇಲ್ಲಿ? ಗುಮ್ಮ ಮಾಡು.
ತಾತ ಅದು ಬೆಲ್ಲ
ವೀರು, ವೀರು, ಏ ಇಲ್ಲಿ.
ಬೆಲ್ಲ.
Catch, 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 catch. ನಿನ್ ಬೊಮ್ಮೆ ನೋಡು.
ಬಂದಿದ ತಕ್ಷಣ ಅದ್ರ ಮೇಲೆ ಕುತ್ಕೊಂಡು, ಆಮೇಲೆ ಕುತ್ಕೊಳ್ಳ ಇಲ್ಲ ತಾನೆ.
ಹಿಂಗೆ ಬೊಮ್ಮೆ ಅತ್ತ.
ಕುತ್ಕೋತಾನೆ, ಕುತ್ಕೋನು.
ಕೂತ್ಕೋ.
ಕುತ್ಕೋ ಅದ್ರ ಮೇಲೆ.
ಕೂತ್ಕೋ.
ಕುಚ್ಚು ಮಾಡು ಸ್ವಾಮಿ, ಕುತ್ಕೋ ಕುತ್ಕೋ.
ಕೂತ್ಕೋ, ಕೂತ್ಕೋ, ಇದ್ರ ಮೇಲೆ ಕೂತ್ಕೋ, ಕೂತ್ಕೋ.
ಎರಡು ಪಾತ್ರೆ ತಂದು ಬಿಸಾಕ್ತಾ, ಎರಡು ಸ್ಪೂನ್ ತಂದು ಬಿಸಾಕ್ತಾ.
ಕೂತ್ಕೋ. ಕೂತ್ಕೋ.
ಮೊಖ ಎಲ್ಲ ಇಳ್ದೋಗೈತಲ್ಲ.
ಯಾರು ಸಣ್ಣ ಆಗ್ಬಿಟ್ಟವನು.
ಹ್ಮ್.
ಆಮೇಲೆ ಏನು ಗೊತ್ತಾ, ಅವನಿಗೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ ಪಾಪ. ಇದು ಕೋಪಿಸ್ಕೊತಾನೆ,
ಕೋಪ ಬೇಗ ಬರುತ್ತೆ.
ಕೋಪ ಜಾಸ್ತಿ ಇವಾಗ.
ಕೆಳಗಡೆ ಹುಡುಗಿ, ದೊಡ್ಡ ಹುಡುಗಿಗೇನೆ.
ಈಗ ಹಿಡ್ಕೋಕ್ ಹೋದ್ರೆ ಪಟ್ಟ ತೊಡಿಕೋಯ್ತಾನೆ ಈಗ ಅಂತಾನೆ ಆ ಹುಡುಗಿಗೆ. ಅವಳಿಗೆ ಒಂದು ಸ್ವಲ್ಪ ಇನ್ನ ಬೇಬಿ ಎಲ್ಲ ಆಗಿ ಅವನಿಗೆ ಏನೋ ಅನಿಸುತ್ತೆ, ಈ ಕೋಪ ಒಂದು ಸ್ವಲ್ಪ ಹಿಂಸೆ, ಹಂಗೆ ಏನೋ ಕಿರಿಕಿರಿ ಸ್ವಾತಿ ಆಗಲ್ಲ, ಸುಮ್ಮನೆ ಹೇಳ್ತೀವಿ ನಾವು.
ಕೋಪ ಜಾಸ್ತಿ. ಏ, ನಮ್ಗೆ ಹೆಂಗ್ ಮಾಡ್ತಾನ ಗೊತ್ತಾ?
ನಮಗೆ ಆಗಲ್ಲ ಮತ್ತೆ
ಸುನೀನು ಅಷ್ಟೇ, ಜಾಸ್ತಿ ಹೊತ್ತು ಇಟ್ಕೊಂಡಿದ್ರೆ ಅವನ್ಗೇನೆ ಹೊಡಿತಾನೆ, ಬಿಡು ನನ್ನ ಹಿಡ್ಕೊಬೇಡ ಅಂತ.
ಆಗಲ್ಲ ಅವನಿಗೆ ಬೇರೆ ಪಾಪ. ಅಲ್ಲಿ ಬರ್ತಾರೆ ಬೇರೆ ಈ ಥರ ಈ ಬಿಸಿಲಿಗೂ ಹಿಂಸೆ ಎಲ್ಲ ಎಳ್ದಾಕು ಕಿತ್ತಾಕು, ಆಮೇಲೆ ಕೆಳಗಿರಲ್ಲ ಅನ್ಸತ್ತೆ, ಎತ್ಕೋಬೇಕಂತೆ ಜಾಸ್ತಿ. ಎತ್ಕೋ ಎತ್ಕೋ ಅಂತಾನೆ. ಬಾವ ಬಾವ, ಎಲ್ಲೋಗಣ? ಜೂಜು ಕರ್ಕೊಂಡು ಹೋಗೋಣ ಬೈಲಿ ಹೋಗೋಣ. ಬಾವ, ಎಲ್ಲೋಗೋಣ?
ಇವತ್ತು ಇವ್ನು ಮಲ್ಕೊಂಡಿದ್ದ, ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟೆ. ಅವ್ನು ವಾಟರ್ ಎಲ್ಲ ಕ್ಲೀನ್ ಮಾಡಿದ್ವಿ ನಾನು ಸುನಿ ಹಿಡ್ಕೊಂಡು.
ಹಾಂ
ಎಷ್ಟೊಂದು ಬಟ್ಟೆ ಆಗಲ್ಲ ಗೊತ್ತಾ?
ಹೌದು, ಅವನು ಉದ್ದುದ್ದಾಯ್ತಲ್ಲ, ದಪ್ಪ ಆಯ್ತಲ್ಲ ನನ್ನ ಮಗ.
ಎಷ್ಟೋ ನೈಟ್ ಡ್ರೆಸ್ ಅವೆಲ್ಲ ಆಗೋದೇ ಇಲ್ಲ, ಎಲ್ಲ ಒಂದು ಕವರ್ಗೆ ಹಾಕಿ ಎತ್ತಿಟ್ಟಿದ್ದು.
ಸ್ವಾತಿ, ಒಂದು ಇದು ಮಾಡಿ, ಒಂದು ಸೂಟ್ ಕೇಸ್ ತರಿಸಿ ಕ್ಲೀನಾಗಿ ಜೋಡಿಸಿ ಇಕ್ಕಿರೋ ಬೇಕಾಯ್ತವೆ.
ಇದು ಹಾಂ
ನಿಂದಂತೂ ಮಡಗ್ಲಿಲ್ಲ, ಅವಂದಾರ ಮಡಗು.
ಮಡಗು, ಕೊಡಬೇಡ ಯಾರಿಗೂ, ವೇಸ್ಟ್ ಮಾಡಬೇಡ, ಇಕ್ಕಿರು.
ಒಂದೊಂದ.
ಒಂದಷ್ಟಲ್ಲ, ಮನೆ ಹತ್ರ ಕೆಲಸ ಮಾಡೋರಲ್ಲ ಅವ್ರು.
ಕೆಲಸ ಮಾಡು, ಸ್ವಲ್ಪ ಕೊಟ್ಬಿಡು ಒಂದು ಸ್ವಲ್ಪ ನಾವು.
ಒಂದಷ್ಟು ನೆನ್ಪಿಟ್ಕೊಳ್ಳೋದಷ್ಟೆ.
ತುಂಬ ಚಿಕ್ಕವ, ಸ್ವಲ್ಪ ಇರೋನ ಮಡಿಕೋ.
ಮೇನ್ ಮೇನ್ ನಾವು ಇಷ್ಟಪಟ್ಟು ತರಿಸ್ತೀವಿ.
ಹಂಗಲ್ಲ, ಫಸ್ಟ್ ಟೈಮ್ ತರಿಸಿದ್ದು ಈ ಥರ.
ಅದು ಎಲ್ಲ ಇದು.
ಆ ಥರದ್ದೆಲ್ಲ ಒಂದು ಇದು ಮಾಡಷ್ಟೇ. ಎಲ್ಲ ಅಲ್ಲೂ ಅಲ್ಲೆಲ್ಲ.
ಈ ಮಾಡುವ.
ಏನವ?
ಬಲ. ಬಾಯ್ಲಿ.
ಸಾಯಂಕಾಲ ಕರ್ಕೊಂಡೋಗ್ತೀನಿ ಬಿಡೆ. ಅದೇ ಇನ್ನ ಅದನ್ನ ಹಾಕಿಲ್ವ, ತೆಗ್ದಿಲ್ವಲ್ಲ.
ಇವಾಗ ಒಂದು ಡ್ರಿಪ್ಸಾ?
ಬೆಳಿಗ್ಗೆ.
ನಾಳೆ ತಿರ್ಗಾ ಒಂದು ಬೆಳಿಗ್ಗೆ, ನಾಡದ್ ಬೆಳಿಗ್ಗೆ ಒಂದು, ನಾ ಇನ್ನ ಮೂರು ಕೊಡಿಸ್ಬೇಕು.
ಬೇದಿ ಎಲ್ಲ ಕಮ್ಮಿ ಆಯ್ತಾ?
ಬೇರೆ ಏನಿಲ್ಲ.
ಚೂರು ಹೋಗಿದೆ ಈಗ, ಮತ್ತೆ ಬೇದಿ.
ವಾಂತಿ ಹೋಯ್ತು.
ವಾಂತಿ ಏನಂತಾರೆ, ಸ್ವಲ್ಪ ಬೇದಿ ಆಯ್ತಾ?
ಇಂಜೆಕ್ಷನ್ 3 ದಿನ ಕೊಡ್ಸು ಅಂತ ಹೇಳೋರೆ, 2 ದಿನ 3 ದಿನ ಕೊಡಿಸ್ತೀನಿ.
ಯಾವಾಗಲೇ ಹೋಗಿದೆ, ಮತ್ತೆ ಬೇದಿ. ಬೆಳಿಗ್ಗೆ ಗಟ್ಟಿಗೆ ಮಾಡಿದ್ರೆ ಮತ್ತೆ ಬೇದಿ.
ಫುಲ್ ಫ್ಯಾಮಿಲಿ ಹೋಲ್ಸೇಲ್ ಆಗಿ ಮಾಡಿದೀವಲ್ಲ ಹಿಂಗೆ. ಈ ನನ್ನ ಮಗಂಗೆ ಏನೂ ಆಗಲ್ವಲ್ಲ ಹಿಂಗೆ?
ಅವನು ದಗದಿಮ್ಮ, ಅವ್ನಿಗೆ ಏನು ಹೋಗಲ್ವೇ? ಅವ್ನು ಕೊರೋನಾದಲ್ಲೇ ಏನೂ ಆಗಲಿಲ್ಲ.
ಹಂಗೂ ಆಗಿಲ್ಲ, ಸುಪ್ರೀತಂಗೂ ಆಗಿಲ್ಲ ಅಂತೀಯಲ್ಲ.
ಆಮೇಲೆ
ಅವೆರಡು ಒಂದೇ ಕೆಟ್ಟಾಗಿ.
ನೀನು ಬೇದಿ, ನಾನು ಬೇದಿ, ವೀರು ನೀನು. ಪಾ, ನನ್ಗಂತೂ ತಲೆ ತಿರುಗ್ತಾ ಇತ್ತು ಬಾತ್ರೂಮಿಂದ ಆಚೆ ಬಂದ್ರೆ.
ಅಲ್ಲ, ಆ ನನ್ನ ಮಗನಿಗೆ ಏನೂ ಆಗಲ್ಲ ಸ್ವಾತಿ. ಆಲ್ಮೋಸ್ಟ್ ಅವ್ನಿಗೆ ಆಗೋದು ಒಂದೇ, ಊಟ ತಿಂಡಿ ತಿಂದಿದ್ರೆ ಗ್ಯಾಸ್ಟ್ರಿಕ್ ಅವನು ಬಿಟ್ರೆ ಇನ್ನೇನಾಗಲ್ಲ.
ಅಪ್ಪ,
ಗುಂಟ ಗುಂಡ್ಕಲ್ಲಿದ್ದಂಗ ಅವನು, ಅಲ್ವಾ ರಾಜು?
ನಾನು ಮೂರ್ ಸತಿ ಮಾಡಿದ್ದಕ್ಕೆ ಅಪ್ಪ ಆಚೆ ಬಂದ್ರೆ ತಲೆ ಗಿರ್ರ ಅಂತ ಇತ್ತು.
ರಾಜು, ನೀರು ಎಳಿತಾನೆ, ನೀರು ಎಳಿತಾನೆ.
ಬೆಳಿಗ್ಗೆ ನಾವು 4 ಪೀಸ್ ತಿಂದಿದ್ದಷ್ಟೇ ಸ್ವಾತಿ, ಅಷ್ಟೇ ಮುಗೀತು.
ಸ್ವಾತಿ, ಬೆಳಿಗ್ಗೆ ನೀನು ಓಟ್ಸ್ ತಿಂದ, ನಾನು ಡ್ರೈ ಫ್ರೂಟ್ಸ್ ಹಾಕೊಂಡು ಓಟ್ಸ್ ತಿಂದೆ. ತಿಂದು ಅಪ್ಪ ಬಿರಿಯಾನಿ ಮಾಡ್ತೀನಿ ಮಾಡು, ಏನೋ ಚಿಕನ್ ತರ್ತೀನಿ ಅಂತ. ಅಪ್ಪ ಬೇಡ, ಬಿಸಿಲು ಯಾಕೋ ಸುಮ್ಮನೆ ಬೇಡ ಅಂತ ನಾನಂದೆ. ಕೇಳ ಅಪ್ಪನಿಗೆ.
ನಾವು ಬೇಡ ಅಂತ ಸುಮ್ಮನೆ ಇದ್ವಿ.
10 ಗಂಟೆ ಆದರೂ ಮಾಡೇ ಇರಲಿಲ್ಲ, ಸುಮ್ಮನೆ ಇದ್ವಿ. ಓಟ್ಸ್ ತಿಂದ್ಬಿಟ್ಟು ಏನಾರು ಒಂಚೂರು ಗಂಜಿ ಮಾಡ್ತೀನಿ ಕುಡಿಯೋಣ, ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಮಾತಾಡ್ಕೊಂಡು ಕೂತಿದ್ವು. ಇವನು ಬಂದ, ಬಂದ್ಬಿಟ್ಟು ಅಪ್ಪ ಇವತ್ತು ಮನೇಲೇ ಇರ್ತೀನಿ, ಚಿಕನ್ ತಂದು ಬಿರಿಯಾನಿ ಮಾಡ್ಕೊಡಮ್ಮ ಅಂದ.
ಇಲ್ಲಿ ವೀರು, ವೀರು ಇಲ್ಲಿ
ಬೇಡ ಕಣೋ ಬಿಸಿಲು
ಇಲ್ಲೋಡ ಇಲ್ಲಿ.
ಹ್ಮ್
ಅಂದೆ ನಾನು. ತಿನ್ನಬೇಕು, ಎಷ್ಟೊಂದು ದಿನ ಆಯಿತು, ಮಾಡು ಮಾಡು ಅಂದ.
ಹ್ಮ್.
ತಂದು ನಾವು ಮಾಡಿದಾಗಲೇ ಅಲ್ಲೇ 11:30 ಸ್ವಾತಿ, 11:30 12 ಗಂಟೆ ಆಗಿತ್ತು ಕೇಳ, ಅಲ್ವಾ ರಾಜು?
11:30.
ಅವಾಗ ನಾವು ಇಷ್ಟಿಷ್ಟು ತಿಂದಿದ್ದು.
ಏ ವೀರೋ, ನಿಧಾನ ನಿಧಾನ.
ಅಚ್ಚ ತಿಂದು ಹಾಂ ಹಾಂ ಬೀಳ್ತಾನೆ ಬೀಳ್ತಾನೆ ಅವನು.